ಇಡ್ಲಿ ಸಾಂಬಾರ್ ವಡೆ ಸಿಂಪಲಾಗಿ ಹೇಗೆ ಮಾಡೋದು ನೋಡೋಣ ಬನ್ನಿ ಗಾಯ್ಸ್. ಸಾಂಬಾರಿಗೆ ಒಂದು ಏಳು ಎಂಟು ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕಾಲು ಟೀ ಸ್ಪೂನ್ ಮೆಂತ್ಯ ಮತ್ತು ಚಕ್ಕೆ, ಲವಂಗ, ಮೊಗ್ಗು ಮತ್ತು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಕಾಳು ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಅದನ್ನು ಅಷ್ಟೇ. ಮತ್ತು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೋಬೇಕು. ಇದನ್ನೆಲ್ಲ ಒಂದು ಬಾಣಲೆ ಇಟ್ಬಿಟ್ಟು ನಾವು ಈ ಮಸಾಲೆ ಐಟಮೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಒಂಚೂರು ಒಂದೆರಡು ಸ್ಪೂನ್ ಆಯಿಲ್ ಹಾಕೊಬೇಕು. ಒಂದೆರಡು ಸ್ಪೂನ್ ಆಯಿಲ್ ಹಾಕೊಂಡ್ಮೇಲೆ ಈ ಮಸಾಲೆಗಳೆಲ್ಲ ಏನಿದೆ ಅದನ್ನೇ ನಿಮಗೆ ತೋರಿಸಿದ್ನಲ್ಲ, ಆ ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಡ್ಬೇಕು ಗೈಸ್. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಚಕ್ಕೆ, ಮೊಗ್ಗು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮೆಂತ್ಯ ಎಲ್ಲ, ಕೊತ್ತಂಬರಿ ಕಾಳು ಮಾತ್ರ ಸ್ವಲ್ಪ ಆಮೇಲೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಕಾಳು ಲಾಸ್ಟಲ್ಲಿ ಸ್ವಲ್ಪ ಅದು ಸ್ವಲ್ಪ ಕಡಲೆಬೇಳೆ ಎಲ್ಲ ಫ್ರೈ ಆದಮೇಲೆ ಇದನ್ನು ಹಾಕ್ಕೊಂಡು ಕೊತ್ತಂಬರಿ ಕಾಳನ್ನ ಫ್ರೈ ಮಾಡ್ಕೋಬೇಕು ಗೈಸ್. ಆಮೇಲೆ ಒಂದೇ ಒಂದು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಇದು ಮತ್ತು ತೆಂಗಿನಕಾಯಿ ತುರಿ ಇದಿಷ್ಟನ್ನು ಲಾಸ್ಟಲ್ಲಿ ಚೆನ್ನಾಗಿ ಚೆನ್ನಾಗಿ ಹುರ್ಕೊಬಿಡ್ಬೇಕು ಗೈಸ್. ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಇದು ಫಸ್ಟೇ ಹಾಕೊಂಡ್ರೆ ಹಿಂಗು ಸ್ವಲ್ಪ ಸೀದೋದಂಗೆ ಆಗ್ಬಿಡುತ್ತೆ ಅಂತ ಲಾಸ್ಟಲ್ಲಿ ಹಿಂಗೆ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋದು ಗೈಸ್. ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಒಂದು ಕಡೆ ಟೊಮೊಟೊ ಈರುಳ್ಳಿ ಹೆಚ್ಕೊಂಡು ಸಾಂಬಾರು ಒಗ್ಗರಣೆ ಹಾಕೋವರೆಗೆ ಹುಣಸೆ ಹಣ್ಣು ಕೂಡ ನೆನೆ ಹಾಕೊಳ್ಳಿ ಅಂತ ಹುಣಸೆ ಹಣ್ಣು ಕೂಡ ನೆನೆ ಹಾಕೊಂಡಿದ್ದೀನಿ. ಮತ್ತು ಸ್ಟವ್ ಮೇಲೆ ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಸಿಡಿಸ್ಕೊಂಡು ಸಿಡಿಬೇಕು ಸ್ವಲ್ಪ ಸಾಸಿವೆ, ಇಲ್ಲ ಹಂಗೆ ಹಸಿ ಹಸಿ ಥರ ಇರುತ್ತೆ. ಮತ್ತು ಜೀರಿಗೆ ಸ್ವಲ್ಪ, ಅದನ್ನೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ಈರುಳ್ಳಿ ಒಂದೆರಡು ಮೂರು ಗೆಂಡೆ ಈರುಳ್ಳಿ ಹೆಚ್ಕೊಂಡು ಸಣ್ಣಕ್ಕೆ ಹೆಚ್ಕೋಬೇಕು. ಈರುಳ್ಳಿನ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋದು ಗೈಸ್. ಸ್ವಲ್ಪ ಹಿಂಗೆ ಕೂಡ ಹಾಕಬೇಕು, ನಾವು ರುಬ್ಬಕ್ಕೆ ಹಾಕಿದ್ವಿ ಮತ್ತು ಒಗ್ಗರಣೆಗೂ ಕೂಡ ಹಾಕಬೇಕು. ಹಾಗೆ ಸಣ್ಣಕ್ಕೆ ಟೊಮೊಟೊ ಹೆಚ್ಕೊಂಡು ಕೂಡ ಹಾಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ಬೇಕು ಗೈಸ್. ಚೆನ್ನಾಗಿ ಫ್ರೈ ಎಲ್ಲ ಆಗೋದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಒಂದು ಸ್ವಲ್ಪ ಬೇಯೋದಕ್ಕೆ ಉಪ್ಪು ಹಾಕೊಂಡ್ಬಿಡ್ಬೇಕು. ಉಪ್ಪು ಹಾಕೊಂಡು ಸ್ವಲ್ಪ ಅದನ್ನು ಚೆನ್ನಾಗೆಲ್ಲ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡ್ಮೇಲೆ ನಾನು ಕುಕ್ಕರಲ್ಲಿ ಕುಂಬಳಕಾಯಿ ಮತ್ತು ಬೇಳೆ ಎರಡನ್ನೂ ಕೂಗಿಸಿಟ್ಕೊಂಡಿದ್ದೆ. ಕುಂಬಳಕಾಯಿ ಒಗ್ಗರಣೆಯಲ್ಲಿ ಬೇಯುತ್ತೆ, ನಾನು ಸ್ವಲ್ಪ ದಪ್ಪಕ್ಕೆ ಹೆಚ್ಚಿದ್ನಲ್ಲ ಅದಕ್ಕೆ ಒಂದು ಸ್ವಲ್ಪ ಅದರಲ್ಲಾದ್ರೆ ಚೆನ್ನಾಗಿ ಬೆಂದಿರುತ್ತೆ ಅಂತ ಒಂದು ಒಂದೇ ವಿಷಲ್ ತೊಗೊಂಡಿರೋದಷ್ಟೇ, ಚೆನ್ನಾಗಿ ಬೆಂದೋಗಿದೆ. ಇದನ್ನು ಒಗ್ಗರಣೆಗೆ ಹಾಕೊಂಬಿಡೋಣ. ಈ ಒಗ್ಗರಣೆ ಮಾಡಿರ್ತೀವಲ್ಲ ಇದಕ್ಕೆ ಬೇಳೆ ಮತ್ತು ಕುಂಬಳಕಾಯಿ ಕುಗ್ಸಿರೋದನ್ನ ಹಾಕೊಂಬಿಡ್ಬೇಕು ಗೈಸ್. ಇದನ್ನೆಲ್ಲ ಹಾಕೊಂಡಾದ್ಮೇಲೆ ಸ್ವಲ್ಪ ಹುಣ್ಸೆಹಣ್ಣು ನೆನೆ ಹಾಕಿದ್ಮೇಲೆ ಆ ಹುಣ್ಸೆಹಣ್ಣು ಕೂಡ ನೀರು ಹಾಕೊಂಬಿಡೋಣ. ಸ್ವಲ್ಪ ಹುಣ್ಸೆಹಣ್ಣು ರಸ ಕೂಡ ಹಾಕೋಬೇಕು ಗೈಸ್. ರುಬ್ಬಿರೋ ಮಸಾಲೆನ ಆವಾಗಲೇ ನೋಡಿದ್ರಲ್ಲ, ರುಬ್ಕೊಂಡಿರೋ ಮಸಾಲೆ ಅದನ್ನು ಸಾಂಬಾರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಗೈಸ್. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದೊಂದು ಸ್ವಲ್ಪ ಕುದಿಯೋಕ್ಕೆ ಬಿಡಬೇಕು, ಮತ್ತು ಸ್ವಲ್ಪ ನೀರು ಹಾಕ್ಕೋಬೇಕು ಗಟ್ಟಿ ಆಗುತ್ತೆ ಅಂತ. ಮತ್ತು ಸ್ವಲ್ಪ ಬೆಲ್ಲ ಕೂಡ ಹಾಕೋಬೇಕು. ಬೆಲ್ಲ ಹಾಕ್ಕೊಂಡು ಅಂದರೆ ಸ್ವಲ್ಪ ಉಪ್ಪು, ಹುಳಿ, ಖಾರ ಮತ್ತು ಸ್ವಲ್ಪ ಸ್ವೀಟ್ನೆಸ್. ಇಡ್ಲಿ ಸಾಂಬಾರಿಗೆ ಸ್ವಲ್ಪ ಸಾಂಬಾರು ಮಾಡ್ಬೇಕಾದ್ರೆ ಬೆಲ್ಲ ಹಾಕೋಬೇಕು. ಹಾಕ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಕುದಿಯೋಕೆ ಬಿಟ್ಟರೆ ಸಾಂಬಾರು, ಇಡ್ಲಿ ಸಾಂಬಾರು ರೆಡಿ ಆಗುತ್ತೆ ಸರ್, ರೆಡಿ ಆಗುತ್ತೆ ಗೈಸ್. ಸಾಂಬಾರು ರೆಡಿ ಆಗುತ್ತೆ. ಮತ್ತು ಅದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸಾಂಬಾರು ರೆಡಿ. ಸಾಂಬಾರು ಕೂಡ ರೆಡಿ ಆಯಿತು ಗೈಸ್. ಈ ಕಡೆ ಇಡ್ಲಿಗೂ ಕೂಡ ಇಟ್ಟೆ ಬೇಯೋದಕ್ಕೆ. ಈ ಕಡೆ ಸಾಂಬಾರು ಕುದಿಯೋಕ್ಕೆ ಎತ್ತಿಟ್ಬಿಟ್ಟು ಅದು ಕುದೀತಾ ಇರಲಿ, ತಟ್ಟೆ ಮುಚ್ಚಿಬಿಟ್ಟು ಸಾಂಬಾರು ಕುದೀತಾ ಇರಲಿ ಅಂತ ಇಟ್ಬಿಟ್ಟು ಈ ಕಡೆ ಬೇಗ ಬೇಗ ಆಗಲಿ ಅಂತ ಇಡ್ಲಿ ಕೂಡ ಇಟ್ಟೆ. ಇಡ್ಲಿಗೆ ಆದಮೇಲೆ ಉದ್ದಿನಬೇಳೆ ರಾತ್ರಿನೇ ನೆನೆಸಿಟ್ಟಿದ್ದೆ. ಅದನ್ನು ಬೆಳಗ್ಗೆ ಇವಾಗ ರುಬ್ಕೊಂಬಿಡೋಣ ಅಂತಂದ್ಬಿಟ್ಟು ಒಂದು ಲೋಟ ಹಾಕಿದ್ದೆ ಅಷ್ಟೇ, ಅಷ್ಟಕ್ಕೆ ಇಷ್ಟೊಂದಾಗಿದೆ. ಮತ್ತು ಈ ಥರ ನುಣ್ಣಗೆ ರುಬ್ಕೊಂಬಿಡ್ಬೇಕು ಹಿಟ್ಟನ್ನ. ನುಣ್ಣಗೆ ರುಬ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ, ಸ್ವಲ್ಪ ನೀರು ಚಿಮ್ಮಿಸ್ಕೊಂಡು ರುಬ್ಕೊಂಡಿದ್ದೀನಿ ಅಷ್ಟೇ. ಈ ಥರ ನುಣ್ಣಗೆ ರುಬ್ಕೊಂಡಾದ್ಮೇಲೆ ಇದಕ್ಕೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಗೈಸ್. ಏನೇನು ಮಸಾಲೆ ಅಂತಂದರೆ ಜೀರಿಗೆ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ಮತ್ತು ಸ್ವಲ್ಪ ತೆಂಗಿನಕಾಯಿ ತುರಿನೂ ಹಾಕ್ಕೊಂಡು ಮತ್ತು ಇದಕ್ಕೆ ಸ್ವಲ್ಪ ಹಿಂಗೆ ಹಾಕೋಬೇಕು ಗೈಸ್. ಸ್ವಲ್ಪ ಹಿಂಗೆ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಉದ್ದಿನ ವಡೆಗೆ. ಉದ್ದಿನ ವಡೆ ಮಾಡ್ತಾ ಮಾಡ್ತಾ ಇರೋದ್ರಿಂದ ಉದ್ದಿನ ವಡೆಗೆ ಹಿಂಗೆ ಹಾಕೊಂಡ್ರೆ ಟೇಸ್ಟು. ಮತ್ತು ಮೆಣಸು ಮೆಣಸು ಕೂಡ ಹೈಲೈಟ್ ಇದಕ್ಕೆ, ಮೆಣಸು ಜೀರಿಗೆ ಎಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಗೈಸ್. ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಉಪ್ಪು ಬೇಕಷ್ಟು ಹಾಕೊಳ್ಳಿ. ಉಪ್ಪು ಹಾಕೊಂಡಾದ್ಮೇಲೆ ನಾನು ಶುಂಠಿನ ತುರಿದ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಹಾಕೊತಾ ಇದ್ದೀನಿ, ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಅಷ್ಟೇ ಹಾಕೊತಾ ಇದ್ದೀನಿ. ಹಾಕೊಂಡಾದ್ಮೇಲೆ ನೀರು ಹಾಕೊಂಡು ರುಬ್ಕೊಂಡಿದ್ದೆ ಹಿಟ್ಟು, ಉದ್ದಿನ ಹಿಟ್ಟನ್ನ ಅಂತ ಹೇಳಿದೆ ಅಲ್ವಾ, ಉದ್ದಿನಬೇಳೆ ಹಿಟ್ಟನ್ನ. ಅದಕ್ಕೆ ಸ್ವಲ್ಪ ಒಂಚೂರು ಅಕ್ಕಿ ಹಿಟ್ಟು ಹಾಕೊತಾ ಇದ್ದೀನಿ. ಅಂದರೆ ಗಟ್ಟಿನೇ ಇದೆ, ಈ ಗಟ್ಟಿನೇ ಇದೆ, ನಾನು ಸ್ವಲ್ಪ ಗರ್ಗರ್ಗಾಗಿ ಬರಲಿ ಅಂತ ಹಾಕೋತಾ ಇದ್ದೀನಿ. ಚಿರೋಟಿ ರವೆನೂ ಕೂಡ ಹಾಕೋತಾರೆ, ನಾನು ಚಿರೋಟಿ ರವೆ ಹಾಕೊಳ್ಳಿಲ್ಲ, ಅಕ್ಕಿ ಹಿಟ್ಟು ಹಾಕೊಂಡಿದ್ದೀನಿ ಗೈಸ್. ಈ ಅದಕ್ಕೆ ಸ್ವಲ್ಪ ಚೆನ್ನಾಗಿ ನೀಟಾಗಿ ಕಲಿಸ್ಕೊಂಡ್ರೆ ವಡೆ ನೀಟಾಗಿ ಚೆನ್ನಾಗಿ ಬರುತ್ತೆ ಗೈಸ್. ಲಾಸ್ಟಲ್ಲಿ ಒಂಚೂರು ಚಿಟ್ಕಿ ಸೋಡಾ ಹಾಕ್ತಾಯಿದ್ದೀನಿ, ಸ್ವಲ್ಪ ಅಷ್ಟೇ. ಕೆಲವ್ರು ಹಾಕೋಬೋದು, ಆಪ್ಷನೆಲ್ಲ ಹಾಕೊಂಡ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಬೇಡ, ಸ್ವಲ್ಪ ಗರ್ಗಾಗಿ ಬರುತ್ತೆ ಅನ್ನೋ ಇದಕ್ಕೆ ಹಾಕೊತಾ ಇದ್ದೀನಿ ಅಷ್ಟೇ. ಮತ್ತು ವಡೆನ ನಾನು ಕೈಯಲ್ಲೇ ಹಾಕೊಳ್ಳೋದು, ಇದು ಕವರ್ ಮೇಲೆ ಬಟ್ಟೆ ಮೇಲೆ ಎಲ್ಲ ಹಾಕಕ್ಕೆ ಬರಲ್ಲ ನನಗೆ, ಹೀಗೆ ಹಾಕೋತಾ ಇದ್ದೀನಿ, ನೀಟಾಗಿ ಬರುತ್ತೆ ಗೈಸ್. ಬೇಕು ಅಂದರೆ ನೀವು ಹೋಟ್ಲು ಬೇಕು, ಹೋಟ್ಲು ಥರ ಬೇಕು ಅಂದರೆ ದಪ್ಪಕ್ಕೆ ಹಾಕೊಳ್ಳಿ, ನಮ್ಮ ಮನೆಯಲ್ಲಿ ಮಾಡೋದ್ರಿಂದ ಚಿಕ್ಕದಾಗಿ ಹಾಕೊತಾ ಇದ್ದೀನಿ ಅಷ್ಟೇ ಗೈಸ್. ಒಂದು ಕಡೆ ವಡೆ ಕೂಡ ರೆಡಿ ಆಯಿತು, ಇನ್ನೊಂದು ಕಡೆ ಇಡ್ಲಿ ಕೂಡ ರೆಡಿ ಆಯಿತು, ಬೇಯೋಕ್ಕಿಟ್ಟಿದ್ದೆ. ಮತ್ತು ಸಾಂಬಾರು ಕೂಡ ಸಣ್ಣ ಕವಲ್ಲಿ ಇಟ್ಟಿದ್ದೆ ಕುದೀಲಿ ಅಂತ, ಸಾಂಬಾರು ಕೂಡ ರೆಡಿ ಆಯಿತು ಗೈಸ್. ಮತ್ತು ಮತ್ತು ನಿಮಗೆ ಸಾಂಬಾರು ಮತ್ತು ವಡೆ ರೆಸಿಪಿ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ತಾ, ಮತ್ತು ಸಬ್ಸ್ಕ್ರೈಬ್ ಮಾಡಿ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮಗೆ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಾನು ಸಿಗ್ತೀನಿ ನೆಕ್ಸ್ಟು ರೆಸಿಪಿ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ. Thank you for watching.